ವಿದ್ಯುಕ್ತವಾಗಿ ಎಂದಿನ ದಸರಾ ಮಹೋತ್ಸವಕ್ಕೆ ಸಂಬಂಧಪಟ್ಟಾಗೆ ನಾವು ಮಹಾರಾಣಿಯವ್ರನ್ನ ಸ್ವಾಗತೀವಿ ಬರಬೇಕು ಸಾಕಾರ ಎಂದ್ರಂತೆ ಎಲ್ಲಾ ರೀತಿಯಲ್ಲಿ ಅವರು ಚೆನ್ನಾಗಿ ಮಾಡಿದ್ರು ಜನರೆಲ್ಲ ಒಟ್ಟಿಗೆ ಸೇರಿಸಿ ಚರಿತ್ರೆಯನ್ನ ಸರಿಯಾದ ರೀತಿಯಾಗಲಿ ಅಂತ ಅವರು ಸಂತೋಷವಾಗಿಯೇ ಅವರು ಎಂದೂ ಅವರು ಕಿರಿಕಿರಿ ಮಾಡಿಲ್ಲ ಯಾವತ್ತ ಅದೇ ಉತ್ಸಾಹ ಅದೇ ಸಂತೋಷದಿಂದ ನಾಡ ಹಬ್ಬ ದಸರಾ ಎಲ್ಲ ಜನರು ನಾವು ಕೂಡಬೇಕಿರಬೇಕು ಅವರೆಲ್ಲ ಸೌಹಾರ್ದತೆಯಿಂದ ಇರಬೇಕು ಜನತೆಗೆ ಒಳ್ಳೇದಾಗಬೇಕು ಅನ್ನೋ ಸದುದ್ದೇಶದಿಂದ ಅವರು ಸಂತೋಷವಾಗಿ ಎಲ್ಲ ಸಹಕಾರವನ್ನು ಕೊಡ್ಲಿಕ್ಕೆ ಮತ್ತು ದಸರಾ ಯಶಸ್ವಿ ಆಗಲಿಕ್ಕೆ ಸಹಕಾರ ಕೊಡ್ತೀವಿ ಸಲಹೆ ಹೇಳಿದ್ದಾರೆ ಕೆಲವು ಸಲಹೆ ಇಲ್ಲ ಜಿಲ್ಲಾಡಳಿತಕ್ಕೆ ಹೋದ್ಸಾರಿ ಹೆಚ್ಚು ಸೀಟ್ ಮಾಡಿಬಿಟ್ಟಿದ್ವಿ ಹೀಗಾಗಿ ಮಳೆ ಬಂತು ಐದಾರು ಸಾವಿರ ಜನ ಇಲ್ಲಿ ಬಂದ್ಬಿಟ್ರಿ ಈ ಕಡೆಗೆ ಆವಾಗ ಸ್ವಲ್ಪ ಅನನುಕೂಲ ಆಯಿತು ಅದನ್ನೆಲ್ಲ ಸ್ವಲ್ಪ ಸರಿ ಮಾಡಿ ಅಂತ ಹೇಳಿದ್ದಾರೆ ಸಣ್ಣ ಪುಟ್ಟ ಬಿಟ್ಟರೆ ಏನಿಲ್ಲ ಅದಕ್ಕೆ ಜಿಲ್ಲಾಡಳಿತ ಸರಿ ಇತ್ತೀಚೆಗೆ ಚಾಮುಂಡಿ ಬೆಟ್ಟ ಮತ್ತೆ ಉದ್ಘಾಟ ದಸರಾ ಬಗ್ಗೆ ಒಂದು ಸಹ ಬಂದಿದ್ರು ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ರು ಯಾವ ದಸರಾ ಚೆನ್ನಾಗಲಿ ಅನ್ನೋದು ಬಿಟ್ಟರೆ ಬೇರೆ ಏನು ಮಾತು ಇಲ್ಲ ಇಲ್ಲ ಅವ್ರದೇನು ಅದು ಸುಮ್ನೆ ಮಿಸ್ಕಮ್ಯುನಿಕೇಶನ್ ಆಗಿದ್ದಾಯ್ತು ಅಂತ ಹೇಳಿ ಹಾಗೆ ಅದ್ ಯಾವ ಮಾತು ಇಲ್ಲ ಟೋಟಲ್ ಆಗಿ ಅವರು ಸಹಕಾರ ಕೊಡ್ತಾ ಬಂದಿದ್ದಾರೆ ಕೊಡ್ತಾರೆ ಇದು ನಾಡಿನ ಜನತೆಗೆ ಸೇರಿದಂಥ ಉತ್ಸವ ಇದು ಜನರ ಉತ್ಸವ ಹೀಗಾಗಿ ಯಾರ್ದು ತಕರಾರು ಇಲ್ಲ ಏನು ನಾನು ಐದು ಆರನೇ ದಸರಾ ಇರಬೇಕು ಯಾವತ್ತ ನೋಡಿಲ್ಲ